ಬೆಳಗಾವಿಯಲ್ಲಿ ಪಂಚಮಸಾಲಿ ಸಮುದಾಯದ ಹೋರಾಟಗಾರರು 2A ಮೀಸಲಾತಿಗಾಗಿ ಒಂದು ಧರಣಿಯನ್ನು ನಡೆಸುವ ಸಂದರ್ಭದಲ್ಲಿ ಸರ್ಕಾರ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದು, ಇದರಿಂದ ಅನೇಕ ಹೋರಾಟಗಾರರು ಗಂಭೀರವಾಗಿ ಗಾಯಗೊಂಡಿರ್ತಕ್ಕಂಥದ್ದು. ಈ ಬಗ್ಗೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗ್ತವೆ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ಮಾಜಿ ಸಚಿವರಾದಂಥ murugesh nirani ಇದ್ದಾರೆ, ಮಾತಾಡ್ಸೋಣ. ಸರ್, ಮೀಸಲಾತಿ ಹೋರಾಟ ಪಂಚಮಸಾಲಿ ಏನು ಮೊದಲನೇದಲ್ಲ ಕೊನೆಯದಲ್ಲ. ರಾಜ್ಯದಲ್ಲಿ ಸಾಕಷ್ಟು ಸಮುದಾಯಗಳು ಈ ರೀತಿಯಾದಂಥ ಹೋರಾಟ ಮಾಡ್ತವೆ. ಎಲ್ಲೂ ಇಲ್ಲದ ಒಂದು ಲಾಠಿ ಚಾರ್ಜ್ ಈ ಒಂದು ಪಂಚಮಸಾಲಿ ಸಮುದಾಯದವರ ಮೇಲೆ ಹೋರಾಟದಲ್ಲಿ ಯಾಕಾಯಿತು ಅನ್ನೋದು?
ನೋಡಿ, ಬೆಳಗಾವದಲ್ಲಿ ನಡೀತಿರುವಂಥ ಈ ಸುವರ್ಣಸೌಧದ ಎದುರುಗಡೆ ಪೂರ್ವಭಾವಿಯಾಗಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿ ಲಕ್ಷಾಂತರ ಜನರನ್ನು ಸೇರಿಸಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಹುಂಡಾರ ಈ ಸರ್ಕಾರದಿಂದ ನಡೆದಿದ್ದು, ಇದಕ್ಕೆ ಕಿಡಿಗೇಡಿಗಳ ಕಡೆಯಿಂದ ಇದನ್ನು ಕಲ್ಲು ತೂರಾಟವನ್ನು ಮಾಡೋದ್ರ ಮುಖಾಂತರ ಈ ಸಮಾಜದವ್ರ ಮೇಲೆ ಇರ್ಬೋದು ಮತ್ತು ಪೊಲೀಸರ ಮೇಲೆ ಇರ್ಬೋದು, ಇಬ್ಬರಿಗೆ ಗಾಯ ಆಗಿದೆ. ಅದಕ್ಕೆ ಒಟ್ಟಾರೆ ಇದನ್ನು ಈ ಸಮಾಜದವರೇ ಇದನ್ನು ಮಾಡಿದ್ರು ಅನ್ನುವಂಥ ಏನು ದೋಷಣೆಯನ್ನು ಮಾಡ್ತಾ ಇದ್ದಾರೆ, ಅದು ತಪ್ಪು. ಅದನ್ನು ತಾವು ಇಲಾಖೆ ನಿಮ್ಮ ಕೈಯಲ್ಲಿದೆ, ನೀವೇ ಸರ್ಕಾರ ನಡೆಸ್ತಾ ಇದ್ದೀರಿ. ಯಾರು ತಪ್ಪಿತಸ್ಥರಿದ್ದಾರೆ ಅದನ್ನು ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿ. ಅಮಾಯಕರನ್ನು ಅವ್ರ ಮೇಲೆ ಕೇಸ್ ಹಾಕಿಸುವಂಥದ್ದು ಭಾಳ ಅಕ್ಷಮ್ಯ ಅಪರಾಧ. ಅದ್ರ ಸಲುವಾಗಿ ಇಮ್ಮಿಡಿಯೇಟ್ ಆಗಿ ಸ್ವಾಮೀಜಿಯವ್ರ ಮೇಲೆ ಮತ್ತು ಈ ಸಮಾಜದವ್ರ ಮೇಲೆ ಏನು FIR ಮಾಡಿದಿರಿ ಅದನ್ನು ವಾಪಸ್ ತಗೋಬೇಕು ಮತ್ತು ಅವ್ರು ತನಿಖೆ ಮಾಡಿ ಅವ್ರಿಗೆ ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಮತ್ತು ನಾವು ಏನು ಹೋರಾಟಕ್ಕೆ ಮಾಡಿದ್ದೀವಿ, ಈ ಹೋರಾಟಕ್ಕೆ ಇದನ್ನು ಹತ್ತಿಕ್ಕುವಂಥ ಕೆಲಸ ನೀವು ಮಾಡಿದ್ದೀರಿ. ಅದಕ್ಕೆ ನಾನು ಈಗಾಗಲೇ ಹೇಳಿದ್ದೇನೆ, ಈ ಸಮಾಜದ ಸ್ವಾಮೀಜಿಯವರು ಮತ್ತು ಪ್ರಮುಖರಿಗೆ ಕ್ಷಮೆ ಯಾಚಿಸಬೇಕು ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಈ ಪ್ರತಿಭಟನೆಗೆ ಮುನ್ನವೇ ಕೆಲವು ದಿನಗಳ ಮುಂಚೆ ಶ್ರೀಗಳು ಒಂದು ಹೇಳಿದರು, ಇಲ್ಲ ಈ ಪ್ರತಿಭಟನೆ ಹತ್ತಿಕ್ಕಲಿಕ್ಕೆ ಅನೇಕ ಸಂಬಂಧಪಟ್ಟಂಥ ಅಧಿಕಾರಿಗಳು, ಸರ್ಕಾರದ ಪ್ರತಿನಿಧಿಗಳು ನಮಗೆ ಬೆದರಿಕೆ ಏನಾಗ್ತಾ ಇದೆ ನಮ್ಮ ಮುಖಂಡರಿಗೆ ಅನ್ನುವಂಥದ್ದು. ಇದೇ ಒಂದು ಮುಂದುವರೆದ ಭಾಗ ಮೊನ್ನೆ ಗಲಾಟೆ ಕಾರಣ ಆಯ್ತಾ ಅಂತ. ಅದಕ್ಕೆ ಶ್ರೀಗಳು ಈ ಪಂಚಮಸಾಲಿ ಯಾರೂ ಕಲ್ಲುವುದಿಲ್ಲ, ಇದೊಂದು ಪ್ರಾಯೋಜಿತವಾದಂಥ ಗಲಾಟೆ, ಇದಕ್ಕೆ ಸರ್ಕಾರದ ಕುಮ್ಮಕ್ಕಿತ್ತು, ಪೊಲೀಸ್ ಅಧಿಕಾರಿಗಳೇ ಕಲ್ಲನ್ನು ಎಸೆದಿದ್ದಾರೆ ಅನ್ನುವಂಥದ್ದು.
ನೋಡಿ, ನಾನು ಪೊಲೀಸ್ ಅಧಿಕಾರಿಗಳನ್ನು ದೂಷಿಸುವುದಿಲ್ಲ. ಯಾಕಂದ್ರೆ ಓನ್ಲಿ ಅವರೊಂದು ವೆಪನ್ ಇದ್ದಾಗೆ. ಮೇಲಿನ ಸರ್ಕಾರ ನಡೆಸುವಂಥವ್ರು ಅವ್ರಿಗೆ ನಿರ್ದೇಶನ ಕೊಡ್ತಾರೆ, ಅದರಂತೆ ನಡ್ಕೊಳ್ಳೋದು ಮಾತ್ರ ಅವ್ರ ಕರ್ತವ್ಯ. ಇವತ್ತು ಈ ಎಲ್ಲ ಹಲ್ಲೆ ಆಗಲಿಕ್ಕೆ, ಈ ಘಟನೆ ಆಗಲಿಕ್ಕೆ ಕಾರಣ ಈ ಸರ್ಕಾರ. ಈ ಸರ್ಕಾರ ಮುಂಚೂಣಿಯಲ್ಲಿ ಅವ್ರಿಗೆ ಗೊತ್ತಿದ್ದರೂ ಸಹಿತ ಅವ್ರ ಬೇಡಿಕೆ ಈ ವಿಷಯಾಂತರ ಮಾಡೋದ್ರ ಸಲುವಾಗಿ ಈ ಘಟನೆ ನಡೆಸಿದ್ದಾರೆ. ಅದರ ಸಲುವಾಗಿ ಈ ಸ್ವಾಮೀಜಿ ಅವ್ರು ಏನು ಹೇಳಿದಾರಲ್ಲ, ಅದರ ಪ್ರಕಾರ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದೆಂದೂ ಹೋರಾಟ ಮಾಡಿದವ್ರ ಮೇಲೆ ಈ ರೀತಿ ಘಟನೆಗಳು ನಡೆದಿಲ್ಲ. ಮತ್ತು ಈ ಸಮಾಜದವ್ರನ್ನ ಸಹಿತ ಇವತ್ತು ನಿನ್ನೆ ಅಲ್ಲ, ನಮ್ಮ ಹಿಂದಿನ ಸರ್ಕಾರದಲ್ಲಿ ನಾವೇ ಮಂತ್ರಿಗಳಿದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಇದನ್ನು 550 ಕಿಲೋಮೀಟರ್ದಷ್ಟು ಪಾದಯಾತ್ರೆ ಪಕ್ಷಾತೀತವಾಗಿ 3 ಪೀಠದ ಸ್ವಾಮೀಜಿಯವರು ಸೇರಿ ನಾವು ಮಾಡಿದ್ದೀವಿ. ಅದನ್ನು ಕೊನೆಯದಾಗಿ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ 10 ಲಕ್ಷ ಜನರಿಗಿಂತಲೂ ಹೆಚ್ಚು ಜನರು ಕೂಡಿಸಿ ಬೇಡಿಕೆಗಳನ್ನು ನಾವು ಮುಂದಿಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಆ ಹೋರಾಟದ ಹಿನ್ನೆಲೆಯಲ್ಲಿ ನಾವು ಕನಿಷ್ಠ 2C ಮತ್ತು 2D ಅನ್ನು ಮಾಡೋದ್ರ ಮುಖಾಂತರ ಈ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಹಿಂದೆ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಯಾವುದೇ ರೀತಿಯಿಂದ ಜಾತಿ ಕಾಲಂದಲ್ಲಿ ಇರದೇ ಇರುವಂಥ ಈ ಸಮಾಜವನ್ನು ನಾವು 3Bಗೆ ಸೇರಿಸುವಂಥ ವ್ಯವಸ್ಥೆಯನ್ನು ನಾವು ಹಿಂದೆ ಆ ಕಮಿಟಿಯಲ್ಲಿ ನನ್ನನ್ನು ಸೇರಿಸಿ ಅವ್ರು ಕಮಿಟಿ ಮಾಡಿದ್ರು, ಆ ಸಂದರ್ಭದಲ್ಲಿ ಆಯಿತು. ಆದರೆ ಇವು ಎರಡೂ ಈ ಸಮಾಜಕ್ಕಾಗಿರುವಂಥ ಅನುಕೂಲತೆಗಳು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಾಗ ಆಗಿದೆ ಹೊರತು ಈ congress ಇನ ಸರ್ಕಾರದಲ್ಲಿ ಯಾವುದೇ ರೀತಿಯಿಂದ ಆಗಿಲ್ಲ. ನಾನು ವಿನಂತಿಯನ್ನು ತಮ್ಮ ಮುಖಾಂತರ ಮಾಡುವಂಥದ್ದು, congress ಇನಲ್ಲಿರುವಂಥ ಜನಪ್ರತಿನಿಧಿಗಳು ನೀವೇನಿದ್ದೀರಿ, ನೀವು ಹಿಂದೆ ನಾವು ಯಾವ ರೀತಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡಿದ್ದೀರಿ, ಅದೇ ರೀತಿಯಾಗಿ ಇವತ್ತೂ ಸಹಿತ ನೀವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿ, ತಮ್ಮ ತಮ್ಮ ವೈಯಕ್ತಿಕವಾಗಿರುವಂಥ ಚುನಾವಣೆ ಬಂದಾಗ ನಿಮ್ಮ ಪಕ್ಷದ ನೀವು ಮಾಡಿ, ನಮ್ಮ ಪಕ್ಷದ ನಾವು ಮಾಡ್ತೀವಿ. ಅದು ಸಮಾಜ ಅಂತ ಹೇಳಿ ಬಂದಾಗ ಇವತ್ತು ನೀವೇನಾದರೂ ಮಂತ್ರಿ ಆಗಿದ್ದರೆ ಅಥವಾ ನಾನು ಹಿಂದೆ ಮಂತ್ರಿ ಆಗಿದ್ದರೆ, ನಾನು MLA ಆಗಿದ್ದರೆ, ಸಮಾಜದ ಅಳಿಲು ಆಶೀರ್ವಾದ ಸೇವೆ ನಮ್ಮ ಹತ್ರ ಇದೆ. ಅವರ ಆಶೀರ್ವಾದ ಇದ್ದಿದ್ರ ಸಲುವಾಗಿನೇ ಇವತ್ತು ನೀವು ಶಾಸಕರು ಮಂತ್ರಿಗಳಾಗಿದ್ದೀರಿ. ಅದೇ ಪ್ರಕಾರವಾಗಿ ನಾನು ಶಾಸಕ ಮಂತ್ರಿ ಆಗಿದ್ದೇನೆ. ಈ ಸಮಾಜದ ಋಣ ನಮ್ಮ ಮೇಲೆ ಇರೋದ್ರಿಂದ ಅದನ್ನು ಋಣ ಮುಟ್ಟಿಸೋದ್ರ ಸಲುವಾಗಿ ತಾವು ಆ ಅಧಿಕಾರವನ್ನು ಧಿಕ್ಕರಿಸಿ ಇದರಲ್ಲಿ ಕೈ ಜೋಡಿಸಬೇಕು ಮತ್ತು ಇಮಿಡಿಯೇಟ್ ಆಗಿ FIR ಆಗಿರುವಂಥದ್ದನ್ನು ವಾಪಸ್ ತಗೋಬೇಕು ಮತ್ತು ಮುಖ್ಯಮಂತ್ರಿಗಳ ಕಡೆಯಿಂದ ಸ್ವಾಮೀಜಿ ಅವರಿಗೆ ಕ್ಷಮಾ ಕೇಳಬೇಕು.
ಸರ್, ಈ ಹಿಂದೆ ತಮ್ಮ ಸರ್ಕಾರ ಇದ್ದಾಗ ಇದೇ ಒಂದು ಮೀಸಲಾತಿ ಹೋರಾಟ ನಡೆದಂಥ ಸಂದರ್ಭದಲ್ಲಿ ತಮ್ಮ ಸಮಾಜದವರು ಒಬ್ಬರು ತಮ್ಮ ಚಾಲೆಂಜನ್ನು ಮಾಡಿದ್ರು, ಮೀಸಲಾತಿ ಕೊಡ್ತೀರಿ, ನಾವು ಕುಂದ ತಂದು ಕೊಡ್ತೀವಿ ಅನ್ನುವಂಥದ್ದು. ಈಗ ಅವರು ಅಧಿಕಾರದಲ್ಲಿದ್ದಾರೆ, ಇಷ್ಟೆಲ್ಲ ಆಗ್ತಾ ಇದೆ, ಧ್ವನಿ ಅದು ಬರ್ತಾ ಇಲ್ಲ. ಮತ್ತೆ ಎಲ್ಲೋ ಒಂದು ಕಡೆ ಹಿಂದೆ ಪ್ರತಿಭಟನೆ, ಉಗ್ರವಾಗಿ ಪ್ರತಿಭಟನೆ ಮಾಡಿದಂಥವ್ರು ಇವತ್ತು ಯಾಕೋ ಮೌನಕ್ಕೆ ಶರಣಾಗಿರ್ತಕ್ಕಂಥದ್ದು, ಸ್ವಾಮೀಜಿಯವ್ರ ಬಗ್ಗೆನೇ ಟೀಕೆ ಮಾಡುವಂಥದ್ದು ನಡೀತಾ ಇದೆ.
ನೀವು ಪತ್ರಕರ್ತ ಸ್ನೇಹಿತರು ಇದನ್ನು ವಿಷಯಾಂತರ ಮಾಡೋದ್ರ ಕಡೆ ಗಮನ ಹರಿಸ್ತೀರಿ. ಅವರು ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾನು ಮಂತ್ರಿ ಇದ್ದಾಗ ಇದೇ ಬೆಳಗಾವಿ ಸುವರ್ಣಸೌಧದ ಎದುರುಗಡೆ ನಡೀತಿರುವಂಥ ಸಂದರ್ಭದಲ್ಲಿ ಅವತ್ತೂ 1 ಲಕ್ಷ ನಾವು ಕೂಡಿಸಿ ಮಾಡಿದ್ದೀವಿ. ಆಕೆ ಭಾಳ ವೀರಾವೇಶದಿಂದ ವೀರನಿ ಕಿತ್ತೂರು ಚೆನ್ನಮ್ಮನ ವಂಶಸ್ಥರಾಗಿ ಒಂದು ಮಾತನ್ನು ಹೇಳಿದರು. ಅಣ್ಣ, ನೀವು ನಿಮ್ಮ ಸರ್ಕಾರದಲ್ಲಿ 2A ಮಾಡಿಕೊಟ್ರೆ ನಾನು ಬೆಳಗಾವದಿಂದ ಕುಂದ ತಂದು ನಿಮ್ಗೆ ಸನ್ಮಾನ ಮಾಡಿ ಅಭಿನಂದನೆ ಹೇಳಿ ಹೋಗ್ತೀನಿ. ಒಂದು ವೇಳೆ ನಿಮ್ಮಲ್ಲಿ ಆಗದೇ ಇದ್ದರೆ ನಾನು ನಮ್ಮ ಸರ್ಕಾರ ಬಂದ ಮೇಲೆ 3 ತಿಂಗಳಲ್ಲಿ ನಾನು ಇದನ್ನು 2A ಮಾಡಿಸ್ಕೊಡ್ತೀನಿ. ಅವಾಗ ನೀವು ಒಂದು ಜೊತೆ ಬಂಗಾರದ ಬಳೆ ತಂದು ನನ್ನ ಸನ್ಮಾನ ಮಾಡಬೇಕು ಅನ್ನೋಂಥ ಮಾತನ್ನು ತಾಯಿ ಲಕ್ಷ್ಮಿ ಅಕ್ಕ ಹೇಳಿದಳು. ಆದರೆ ಇದನ್ನು ನೆನಪು ಮಾಡ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೇನೆ. ನಾನು ಅವಾಗ ಏನು ಹೇಳಿದೆ ಪ್ರತಿಫಲವಾಗಿ, ಅಕ್ಕ ನೀನು ಬರೀ ಒಂದು ಜೊತೆ ಬಂಗಾರ ಬಳೆ ಕೇಳಬೇಡವಾ, ಇದು ಸಮಾಜಕ್ಕೆ ನೀನು ಋಣ ತೀರಿಸುವಂಥದ್ದು ಭಾಳ ದೊಡ್ಡದಾಗುತ್ತೆ. ನೀನು ಇಷ್ಟು ಮಾಡಿದೆ ಅಂದರೆ 1 kg ಬಂಗಾರದ ಆಭರಣಗಳನ್ನು ಮಾಡಿಸಿ ಹತ್ತಾರು ಸಾವಿರ ಜನರ ಸಮಾಜದ ಬಂಧುಗಳನ್ನು ಒಂದು ಕಡೆ ಕೂಡಿಸಿ ನೀನು ಹೇಳಿರುವಂಥ ಜಾಗದಲ್ಲಿ 3 ಪೀಠದ ಸ್ವಾಮೀಜಿಯವ್ರು ಕರ್ಕೊಂಬಂದು ಸನ್ಮಾನ ಮಾಡಿ ಬರ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದೆ. ಆದ್ರೆ ಇವತ್ತು 3 ತಿಂಗಳು ಹೋಗಿ 18 ತಿಂಗಳ ಮೇಲಾಗಿದೆ. ನಾ ಇವತ್ತಿಗೂ ಹೇಳೋದಿಲ್ಲ, ಮಾಡುವಾಗ 4 ದಿವಸ ಲೇಟ್ ಆಗುತ್ತೆ ಅಥವಾ ಬೇಗನೆ ಆಗಿರ್ಬೋದು, ಅಕ್ಕಿಗೂ ತೊಂದರೆ ಇರ್ಬೋದು, ಹೊಸದಾಗಿ ಮಂತ್ರಿ ಆದಮೇಲೆ ಇನ್ನಷ್ಟು ಭಾಳ ಬ್ಯುಸಿ ಆಗಿರ್ಬೋದು. ಅಕ್ಕ, ನೀನು ನೆನಪು ಮಾಡ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ, ನಿನಗೇನು ನಿಮ್ಮ ಮೇಲೆ ನಮಗೇನು ಅಗೌರವ ಇಲ್ಲ. ಸಮಾಜದ ಒಬ್ಬ ಹೆಣ್ಮಗಳು ಒಳ್ಳೆ ರೀತಿಯಿಂದ ಅಧಿಕಾರ ಮಾಡ್ತಾ ಇದೀಯಾ, ಒಳ್ಳೆ ಮಂತ್ರಿದಲ್ಲಿ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ನಿನ್ನ ಹಿಡಿತಾ ಇದೆ. ನಿನ್ನ ಆ ಹಿಡಿತ ಮತ್ತು ಅಧಿಕಾರ, ನಿನ್ನ ಕಾಂಟ್ಯಾಕ್ಟನ್ನು ಉಪಯೋಗ ಮಾಡಿ ಇವತ್ತಿಗಾದರೂ ಸಹಿತ ನೀವು 2A ಮಾಡಿಕೊಟ್ರೆ ಇನ್ನೂ ಒಂದು ಸ್ವಲ್ಪ ಟೈಮ್ ತೊಗೊಳ್ಳಿ. ನಾನು ಇವತ್ತಿಂದ ಇವತ್ತೇನೆ 3 ತಿಂಗಳ 15 ದಿನ ಹೇಳೋದಿಲ್ಲ, ಇನ್ನೂ ಸ್ವಲ್ಪ ಟೈಮ್ ತೊಗೊಳ್ಳಿ, ಇನ್ನೂ 3 ತಿಂಗಳ ಟೈಮ್ ತೊಗೊಳ್ಳಿ. ಅವತ್ತಿನಿಂದ 3 ತಿಂಗಳು ಬೇಡ, ಇವತ್ತಿನಿಂದ ಇನ್ನೂ 3 ತಿಂಗಳು ಟೈಮ್ ತೊಗೊಳ್ರಿ. ನಾನೇನು 1 kg ಬಂಗಾರವನ್ನು ನಿನಗೆ ಉಡುಗೊರೆಯಾಗಿ ಕೊಟ್ಟು ಸನ್ಮಾನ ಮಾಡ್ತೇನೆ ಅಂತ ಹೇಳಿದೆ, ಅದಕ್ಕೆ ನಾನು ಬದ್ಧವಾಗಿದ್ದೇನೆ. ಮತ್ತು ಬರೀ 10,000 ಮಂದಿನ ಕೂಡಿಸಿ ಸನ್ಮಾನ ಮಾಡ್ತೇನೆ ಅಂತ ಹೇಳಿದೆ. ಇವತ್ತು 1 ಲಕ್ಷ ಜನ ಕೂಡಿಸಿ ನಿಮ್ಮನ್ನು ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಮಾಡ್ಕೊಂಡ್ಬಂದು ನಿನ್ನ ಸನ್ಮಾನ ಮಾಡ್ತೀನಿ ಅಕ್ಕ. ನೀನು ನಿರ್ಲಕ್ಷ್ಯ ಮಾಡಿ ಸ್ವಾಮಿಗಳ ಬಗ್ಗೆ ಆಗಲಿ ಸಮಾಜದ ಬಗ್ಗೆ ದೂಷಣೆ ಮಾಡೋದು ಬೇಡ. ನೀನು ಸಮಾಜ ಸಲುವಾಗಿ ಹೋರಾಟ ಮಾಡಿದ್ದೀಯಾ, ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದೀಯಾ. ಅದ್ರ ಸಲ ಇನ್ನೊಂದು ಸ್ವಲ್ಪ ಒಂದು ಹೆಜ್ಜೆ, ಈ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀಯಾ, ಇನ್ನೊಂದು 10 ಹೆಜ್ಜೆ ಮುಂದೆ ಬಂದು ಈ ಸಮಾಜದ ಋಣವನ್ನು ಮುಟ್ಟಿಸುವಂಥ ಕೆಲಸ ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೇನೆ.
ಸರ್, ಕೊನೆಯದಾಗಿ ಈಗ ಹೋರಾಟಗಾರರ ಮೇಲೆ ಸರ್ಕಾರ ಕೇಸನ್ನು ಹಾಕಿದೆ. ಈ ಕೇಸನ್ನು ತೆಗೆದುಕೊಳ್ಳದೇ ಇದ್ದರೆ ಸಮಾಜ ಯಾವ ರೀತಿಯಾಗಿ ಮುಂದಿನ ಪ್ರತಿಭಟನೆಗೆ ಮುಂದೆ?
ನೋಡಿ, ನನಗೆ ಸಿದ್ದರಾಮಯ್ಯ ಸಾಹೇಬರು ಈ ಕೇಸ್ಗಳನ್ನು ಈ ಸೆಷನ್ ಮುಗಿದ್ರೊಳಗಾಗಿ ತಗೋತಾರೆ ಅನ್ನುವಂಥ ವಿಶ್ವಾಸ ನಮಗಿದೆ. ಒಂದು ವೇಳೆ ಆ ಕೇಸನ್ನು ಹೊಳ್ಳಿ ತೆಗೆದೇ ಇದ್ದರೆ ಇಷ್ಟೊಂದು ದೊಡ್ಡದಾಗಿರುವಂಥ ಸಮಾಜ, ಈಗಾಗಲೇ ಸಮಾಜ ಈ ಯುವಕರು ಆ ಬಿಸಿ ರಕ್ತ ಕುದೀತಾ ಇದೆ. ಈಗಾಗಿರುವಂಥ ಅನ್ಯಾಯವನ್ನು, ಈ ಮೊನ್ನೆ ಮಾಡಿರುವಂಥ ಗಲಾಟೆಗೆ ನೋಡ್ಕೊಂಡು ನಾವು ಹಿರಿಯರಾದಂಥವ್ರು ಎಲ್ಲರೂ ಅವ್ರನ್ನ ಸಮಾಧಾನ ಪಡಿಸೋದೇ ನಮ್ಗೆ ಸಾಕಬೇಕಾಗಿ ಹೋಗಿದೆ. ಇದೇ ರೀತಿಯಾಗಿ ಅವ್ರು ತಮ್ಮದೇ ಹಠಮಾರಿ ಧೋರಣೆಯನ್ನು ಮುಂದುವರಿಸಿದ್ರೆ ಈ 80 ಲಕ್ಷ ಜನ ಸುಮ್ಮನೆ ಕೊಡೋದಿಲ್ಲ. ಆ ಮುಂದೆ ಆಗುವಂಥ ಘಟನೆಗಳು ಅವರೇ ಹೊಣೆ ಆಗ್ತಾರೆ. ಮತ್ತು ನಾವೆಲ್ಲ ಸ್ವಾಮೀಜಿಯವರು ಮತ್ತು ಸಮಾಜದ ಎಲ್ಲ ಹಿರಿಯರು ಸೇರಿ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಾವು ಮಾಡ್ತೀವಿ.
ಇದು ಮಾಜಿ ಸಚಿವರು ಹೇಳುವಂಥದ್ದು. ಒಟ್ಟಾರೆಯಾಗಿ ಘಟನೆಯಿಂದ ನಮ್ಮ ಸಮಾಜದ ಯುವಕರು ರಕ್ತ ಕುದಿತಾ ಇದೆ. ಸಹನೆ ಕಟ್ಟಿ ಒಡೆಯುವ ಮುನ್ನ ಅಧಿವೇಶನ ಮುಕ್ತಾಯದೊಳಗಾಗಿಯೇ ಹಾಕಿರುವಂಥ ಕೇಸನ್ನು ಹಿಂದಕ್ಕೆ ಪಡಿಬೇಕು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalkot.